ಕುಮಾರಸ್ವಾಮಿ ಭಾಳ ಮಾತಾಡ್ತಾರಲ್ಲ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲೇ ಸೈಟ್ ತಗೊಂಡ್ರು ಇಂಡಸ್ಟ್ರೀಸ್ ಸೈಟ್ನ ಪೊಸನ್ ಸರ್ಟಿಫಿಕೇಟು ತಗೊಂಡಿದ್ದಾರೆ ಆಮೇಲೆ ಬದ್ಲಿ ನಿವೇಶನ್ಗೆ ಅರ್ಜಿ ಹಾಕೊಂಡಿದ್ದಾರೆ ಇಂಡಸ್ಟ್ರಿ ಮಾಡಿದ್ರ ಏ ಯಾರು ಹೇಳಿದ್ರು ಕೊಟ್ಟು ಸರ್ಟಿಫಿಕೇಟ್ ತಗೊಂಡಿದ್ದಾರೆ ಪೊಸಿಶನ್ ಸರ್ಟಿಫಿಕೇಟ್ ಅವ್ನು ಸುಳ್ಳು ಹೇಳಿದ್ರೆ ಅವ್ರು ಹೇಳಿದ್ರು ಚೆ ಪೊಸಿಷನ್ ಸರ್ಟಿಫಿಕೇಟ್ ಆಸ್ ಬಿನ್ ಟೇಕನ್ ಹಿಂದೆ ಪುಟ್ಟೆ ಇರುವಾಗ ಎಷ್ಟು ಸೈಟ್ ಕೊಡ್ಸಿದರು ದೇವೇಗೌಡರು ಹಾಂ ಹಾಂ ಸಿ ಐ ಟಿ ಬಿ ಇದ್ದಾಗ ಎಷ್ಟು ಸೈಟ್ ಎಷ್ಟು ಸೈಟ್ ಕೊಡ್ಸಿದ್ರು ಹಾಂ ಅವ್ರ ಮನೆಯವ್ರಿಗೆ ಎಷ್ಟು ಸೈಟ್ ಹೋಗಿದ್ದಾವೆ ಹಾಂ ಸುಮ್ಮನೆ ಇವೆಲ್ಲ ಹೇಳೋಕ್ಕಾಗಲ್ಲ ನೀನು ಬೇಕಾದ್ರೆ ગીવિ રેકર્ડ નું ના પોલીટિકલ નું લસો